ಭಾರತದ ಚದುರಂಗ ಆ ದೇಶಕ್ಕೆ ಹೋಗಿದ್ದು ಹೇಗೆ? ಇರಾನ್ ಭಾರತ ಸಂಬಂಧಕ್ಕೆ ಚೆಸ್ಸಾಟದ ಕೊಂಡಿ. ಇರಾನ್ ದೇಶದಲ್ಲಿ ಒಂದು ಹಾಡು ಭಾರೀ ಸದ್ದು ಮಾಡ್ತಾ ಇದೆ. ಆ ಸದ್ದು ಭಾರತಕ್ಕೂ ಕೇಳಿಸ್ತಾ ಇದೆ. ಕಾರಣ ಆ ಹಾಡಿನಲ್ಲಿರುವ ಭಾರತದ ನಂಟು, ಸನಾತನ ಸಂಸ್ಕೃತಿಯ ವೈಭವ. ಇತಿಹಾಸದ ಪುಟಗಳನ್ನು ತೆರೆಯುವ ವಿಶೇಷ ಹಾಡು ಇದು. ಒಂದರ್ಥದಲ್ಲಿ ಇದು ಕೇವಲ ಹಾಡಲ್ಲ, ಭಾರತ ಇರಾನ್ ನಡುವಿನ ಸಾವಿರಾರು ವರ್ಷಗಳ ಬಾಂಧವ್ಯದ ಮೆಲುಕು, ಸಾಂಸ್ಕೃತಿಕ ಸಂಬಂಧದ ಪುನರುಚ್ಚಾರ. ಸದ್ಯ ಈಗ ಇರಾನ್ನಲ್ಲಿ ಈ ಹಾಡು ವೈರಲ್ ಆಗಿ ಸಾವಿರಾರು ಜನರ ಹೃದಯಗಳನ್ನ ಗೆದ್ದಿದೆ. ಈ ಹಾಡಿನ ಮುಖ್ಯ ಕಥಾವಸ್ತುವೇ ಚದುರಂಗ, ಅಂದರೆ ಚೆಸ್ ಆಟ. ಈ ಆಟ ಭಾರತದಿಂದ ಇರಾನ್ವರೆಗೆ ಹೇಗೆ ಬಂತು ಅನ್ನೋದೇ ಹಾಡಿನ ಸಾರಾಂಶ.
سالیانی دور انوشیروان دادگر تو تیسفون بودش با انجمن یه های گرو از هندو
ಈ ಹಾಡನ್ನು ರಚಿಸಿ ಹಾಡಿರುವುದು ಇರಾನಿಯನ್ ಮುಸ್ಲಿಂ ಕಲಾವಿದ ಮೊಹಮ್ಮದ್ ರಸೂಲಿಪೂರ್. ಇವರು ಇರಾನಿನಲ್ಲಿ ಪ್ರಾಚೀನ ಇತಿಹಾಸಕಾರನಾಗಿಯೂ ಪ್ರಸಿದ್ಧರು. ಈಗಿನ ಇರಾನ್ ಅಂದ್ರೆ ಹಿಂದಿನ ಪರ್ಷಿಯಾ, ಆಗ ಪರ್ಷಿಯಾ ಹಿಂದೂ ಸಂಸ್ಕೃತಿಯಿಂದ ಪ್ರೇರಿತವಾಗಿದ್ದ ದೇಶವಾಗಿತ್ತು ಅನ್ನೋದು ಇವರ ಸ್ಪಷ್ಟ ನಿಲುವು. ಈಗ ಈ ಹಾಡನ್ನು ರಚಿಸಿದ್ದಾರೆ. ಹಾಡು ಪರ್ಷಿಯನ್ ಭಾಷೆಯಲ್ಲಿ ಇದೆ. 6ನೇ ಶತಮಾನದ ಸಾಸಾನಿಯನ್ ಸಾಮ್ರಾಜ್ಯದ ರಾಜ ಖೋಸ್ರೋ ಅನಿಶಿರ್ವಾನ್ ಅವರ ಅರಮನೆಯ ಕಥೆಯನ್ನ ಇದು ಹೇಳುತ್ತೆ.
کردم و اما شو اومده شو گفت یهو یافتم یافتم.
ಭಾರತದಿಂದ ಒಬ್ಬ ರಾಯಭಾರಿ ರಾಜ ಖೋಸ್ರೋ ಅವರ ಆಸ್ಥಾನಕ್ಕೆ ಬರ್ತಾನೆ. ಅವರ ಬಳಿ ಚದುರಂಗದ ಬೋರ್ಡ್ ತೋರಿಸ್ತಾನೆ. ಇದೊಂದು ಅದ್ಭುತ ಆಟ, ಈ ಆಟ ಆಡುವವರು ಯಾರಾದರೂ ಇದ್ದಾರಾ ಅಂತ ಸವಾಲು ಹಾಕ್ತಾನೆ. ನಿಮ್ಮ ವಿದ್ವಾಂಸರು ಈ ಆಟದ ನಿಯಮಗಳನ್ನು ತಿಳಿದುಕೊಂಡರೆ ಭಾರತ ಪರ್ಷಿಯಾಗೆ ಗೌರವ ಸಲ್ಲಿಸಿದಂತಾಗತ್ತೆ. ಆಗ ದೊಡ್ಡ ಉಡುಗೊರೆ ನೀಡುತ್ತದೆ. ಇಲ್ಲದಿದ್ದರೆ ಪರ್ಷಿಯಾ ಭಾರಿ ಭಂಡಾರ ತೆರಬೇಕು ಅನ್ನೋದು ಆ ಸವಾಲು. ಈ ಆಟವನ್ನು ಯುದ್ಧಭೂಮಿಯಂತೆ ಹಾಡಿನಲ್ಲಿ ವರ್ಣಿಸಲಾಗಿದೆ. ರಾಜ ಖೋಸ್ರೋ ತಮ್ಮ ವಿದ್ವಾಂಸರನ್ನು ಕರೆಯುತ್ತಾನೆ. ಒಂದು ವಾರ ಕಳೆಯುತ್ತೆ, ಯಾರಿಗೂ ಚದುರಂಗದಾಟ ಅರ್ಥವಾಗುವುದಿಲ್ಲ. ಆಗ ರಾಜನ ಮಹಾಮಂತ್ರಿ ಬೋಜ್ಹೋರ್ ಮೆಹ್ರಾ ಮುಂದೆ ಬರ್ತಾನೆ. ಆತ ಮಹಾನ್ ಬುದ್ಧಿವಂತ. ಕೇವಲ ಕೆಲವೇ ದಿನಗಳಲ್ಲಿ ಆಟವನ್ನು ಪೂರ್ತಿ ಅರ್ಥ ಮಾಡಿಕೊಂಡು ಭಾರತದ ರಾಯಭಾರಿಯನ್ನು ಆಟದಲ್ಲಿ ಸೋಲಿಸಿಬಿಡ್ತಾನೆ. ಭಾರತದ ರಾಜನಿಗೆ ಪರ್ಷಿಯಾ ಜನರ ಬುದ್ಧಿವಂತಿಕೆಯ ಮೇಲೆ ಹೆಮ್ಮೆಯಾಗತ್ತೆ. ಹಾಗೆ ಪರ್ಷಿಯಾದಲ್ಲಿ ಅಂದರೆ ಇಂದಿನ ಇರಾನಿನಲ್ಲಿ ಚದುರಂಗದ ಹೊಸ ಅಧ್ಯಾಯ ಹುಟ್ಟಿಕೊಳ್ಳುತ್ತೆ. ಆದರೆ ಕಥೆ ಇಲ್ಲಿ ಮುಗಿಯೋದಿಲ್ಲ. ayurveda ಅಧ್ಯಯನಕ್ಕೆ ಪ್ರೋತ್ಸಾಹ, ಪರ್ಷಿಯನ್ ಭಾಷೆಯ ಮೇಲೆ ಸಂಸ್ಕೃತದ ಪ್ರಭಾವ, ರಾಜ ಖೋಸ್ರೋ ಭಾರತದೊಂದಿಗೆ ಹೊಂದಿದ್ದ ಅತ್ಯಂತ ನಿಕಟ ಸಂಬಂಧವನ್ನೂ ಈ ಹಾಡಿನಲ್ಲಿ ತೋರಿಸಲಾಗಿದೆ. ಆತ ayurveda ಅಧ್ಯಯನಕ್ಕೆ ಇರಾನಿನಲ್ಲಿ ಪ್ರೋತ್ಸಾಹ ನೀಡಿದ್ದು, ಸಂಸ್ಕೃತ ಗ್ರಂಥಗಳನ್ನ ಪರ್ಷಿಯನ್ಗೆ ಅನುವಾದ ಮಾಡಿದ್ದು, ವೈದಿಕ ವಿದ್ವಾಂಸರನ್ನು ಅರಮನೆಗೆ ಆಹ್ವಾನಿಸುತ್ತಿದ್ದದ್ದು, ಇವೆಲ್ಲವುಗಳನ್ನು ಈ ವಿಡಿಯೋದಲ್ಲಿ ಅದ್ಭುತವಾಗಿ ವಿವರಿಸಲಾಗಿದೆ. ಸಂಸ್ಕೃತ ಮತ್ತು ಪ್ರಾಚೀನ ಪರ್ಷಿಯನ್ ಭಾಷೆಯ ಮಧ್ಯೆ ಇದ್ದ ಹೋಲಿಕೆಯನ್ನ ಜಗತ್ತಿಗೆ ತೋರಿಸುವುದು ಈ ಹಾಡಿನ ವೈಶಿಷ್ಟ್ಯ. ಪರ್ಷಿಯನ್ ಅವೆಸ್ಟನ್ ಭಾಷೆಯನ್ನು ಸಂಸ್ಕೃತದ ಸಹೋದರಿ ಭಾಷೆ ಎಂದು ಕರೆಯಲಾಗುತ್ತೆ. ಇಂದಿಗೂ ಗೂಗಲ್ನಲ್ಲಿ ಇದು ಲಭ್ಯವಿದೆ. ಈ ಬಗ್ಗೆ ಉದಾಹರಣೆಗಳನ್ನು ಸಹ ಈ ಹಾಡಿನಲ್ಲಿ ಬಳಸಲಾಗಿದೆ. 1. ಏಕ, ಇದು ಸಂಸ್ಕೃತದಲ್ಲಿದೆ. ಇದನ್ನು ಪರ್ಷಿಯನ್ ಭಾಷೆಯಲ್ಲಿ ಏಕ್ ಎಂದು ಕರೆಯುತ್ತಾರೆ. ದೋ, ಇದು ಸಂಸ್ಕೃತ. ಇದನ್ನು ಪರ್ಷಿಯನ್ ಭಾಷೆಯಲ್ಲಿ ದುವಾ ಎನ್ನುತ್ತಾರೆ. ಹೀಗೆ ಸಾಕಷ್ಟು ಸಾಮ್ಯತೆಗಳಿವೆ.
هندیا اومدن بزرگ مرومیز، تک تک مهره های شطرنج و چیده. هندیا گفتن چجوری آخه.
ಪ್ರಾಚೀನ ಇರಾನ್ ಜೀವನ ಶೈಲಿ ವೇದ ಸನಾತನ ಧರ್ಮದ ಪ್ರಭಾವಕ್ಕೊಳಗಾಗಿತ್ತು. ಜೊರೋಸ್ಟ್ರಿಯನ್ ಧರ್ಮದ ಭಾಷೆಯೂ ಕೂಡ ವೇದಿಕ್ ಸಂಸ್ಕೃತದಿಂದ ಬಂದಿದೆ ಎಂಬುದನ್ನ ಹೆಮ್ಮೆಯಿಂದ ಈ ಹಾಡಿನಲ್ಲಿ ಹೇಳಲಾಗಿದೆ. ಈ ಹಾಡು ಕೇವಲ ಸಂಗೀತವಲ್ಲ, ಇದು ಭಾರತ ಮತ್ತು ಇರಾನ್ನ ನಡುವಿನ ಸಹಸ್ರಮಾನಗಳ ಬಾಂಧವ್ಯದ ಜೀವಂತ ಸಾಕ್ಷಿ. ಇಂದಿನ ಆಧುನಿಕ ಸನ್ನಿವೇಶದಲ್ಲಿ ಎರಡೂ ದೇಶಗಳ ನಡುವೆ ಅನೇಕ ವೈರುಧ್ಯಗಳಿವೆ. ಆದರೆ ಇತಿಹಾಸ ನಮಗೆ ಒಗ್ಗಟ್ಟಿನ ಸಂದೇಶ ನೀಡುತ್ತೆ. ಇರಾನಿನಲ್ಲಿ ಕೆಲವರಾದರೂ ತಮ್ಮ ಹಿಂದೂ ಸಂಸ್ಕೃತಿಯ ಬೇರುಗಳನ್ನ ಹೆಮ್ಮೆಯಿಂದ ಗುರುತಿಸ್ತಾ ಇದ್ದಾರೆ. ಇದು ಭಾರತೀಯರಾದ ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ.